ಸಿಂಧೂರ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಅನಂತ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಜಂಬಗಿ ಕೊಟ್ರೇಶ್, ದಿವ್ಯಶಕ್ತಿಯ ಸುಪ್ತ ಶಕ್ತಿಯ ಗಾಂಧಾರಿ ವಿದ್ಯೆಯ ತರಬೇತುದಾರ. ಮೊದಲಿಗೆ ಪ್ರಾರ್ಥನೆ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ ಶಿವೋಹಂ ಶ್ರೀ ಗುರುಭ್ಯೋ ನಮಃ. ಶಿವೋಹಂ. Gandharavidya ಇದು ಗುರುಕುಲ ಶಿಕ್ಷಣ ಪದ್ಧತಿಯ ಒಂದು ಸುಪ್ತ ಶಕ್ತಿಯನ್ನು ಜಾಗೃತ ಮಾಡುವಂಥ ವಿಶೇಷವಾದ ಋಷಿ ಪರಂಪರೆಯ ರಾಜವಿದ್ಯೆ. ಈ ವಿದ್ಯೆಯಲ್ಲಿ ಮಕ್ಕಳಿಗೆ ಒಂದು 6th Sense ಅಂತ ಏನು ಕರಿತೀವಲ್ಲ, ಆ ಶಕ್ತಿ ಅವರಲ್ಲಿ ಜಾಗೃತ ಆಗ್ತದೆ. ಈ ಶಕ್ತಿಯಿಂದ ಮಕ್ಕಳ ವಿಶ್ವ ಪ್ರತಿಭೆ ಆಗ್ತಾರೆ, ಅವರಲ್ಲಿ ವಿಶೇಷವಾದ ಶಕ್ತಿ ಪ್ರಕಟಗೊಳ್ತದೆ. ಇದರಿಂದ ಅವ್ರಿಗೆ ಕಾನ್ಸಂಟ್ರೇಷನ್ ಪವರ್ ಹೆಚ್ಚಾಗುತ್ತದೆ, ಅವರ ಗ್ರಾಸ್ಪಿಂಗ್ ಪವರ್ ಹೆಚ್ಚಾಗ್ತದೆ, ಆ ಲವಲವಿಕೆ ಹೆಚ್ಚಾಗ್ತದೆ, ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತರಾಗ್ತಾರೆ. ಈ ಒಂದು ವಿಶೇಷವಾದ ವಿದ್ಯೆ ನಿಮಗೆ ತಿಳಿಸ್ಕೊಡೋಕ್ಕೆ ಇವತ್ತು ಇಷ್ಟಪಡ್ತೀನಿ. ಈ ಗಾಂಧಾರಿ ವಿದ್ಯೆ ನಿಮಗೆ ಒಂದು ಹಿನ್ನೆಲೆ ನೋಡಬೇಕಂತಂದರೆ ನಾವು ಮಹಾಭಾರತದ ಸನ್ನಿವೇಶಕ್ಕೆ ಹೋಗಬೇಕಾಗುತ್ತದೆ. ಈ ಮಹಾಭಾರತದ ಸನ್ನಿವೇಶದಲ್ಲಿ ನಮ್ಮ ಗುರುಗಳು ಗಾಂಧಾರಿ ವಿದ್ಯೆ ಅಂತ ಏನಕ್ಕೆ ಇಟ್ಟರು ಅಂತಂದರೆ, ಗಾಂಧಾರಿ ತನ್ನ ಜೀವನ ಪರ್ಯಂತ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಳ್ತಾಳೆ. ಏನಕ್ಕೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಳ್ತಾಳೆ ಗೊತ್ತಾ ನಿಮಗೆ? ಗಾಂಧಾರಿ ಮದುವೆಯ ನಂತರದಲ್ಲಿ ತನ್ನ ಗಂಡನಿಂದ ಸೌಭಾಗ್ಯ ನನಗೂ ಕೂಡ ಬೇಗ ಬೇಡ ಅಂತೇಳಿ ಅವಳು ತನ್ನ ದೃಷ್ಟಿಯನ್ನು ತ್ಯಾಗ ಮಾಡ್ತಾಳೆ. ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ತನ್ನ ಜೀವನ ಪರ್ಯಂತವಾಗಿ ತನ್ನ ಅಂತರಂಗದ ಸಾಧನೆಯಲ್ಲಿ ಮುಳುಗಿರುತ್ತಾಳೆ. ಆದರೆ ಅವಳಿಗೆ ಏನು ಸಿಗುತ್ತೆ ಇದರಿಂದ?
ಅಲ್ವಾ? ಇರ್ತಕ್ಕಂಥ ಕಣ್ಣಿನ ದೃಷ್ಟಿಯನ್ನು ತ್ಯಾಗ ಮಾಡಿದ್ರೆ ಏನು ಸಿಗುತ್ತೆ? ಆಟೋಮೆಟಿಕ್ ಏನೂ ಸಿಗಲ್ವಲ್ಲ. ಆದರೆ ಅಲ್ಲೊಂದು ಗುರು ಕೊಟ್ಟ ಮಂತ್ರದಿಂದ ಒಳಗಡೆ ಅಂತರಂಗದ ಸಾಧನೆ ಶುರುವಾಗ್ತಾ ಹೋಗ್ತದೆ. ಆ ಶಕ್ತಿಯನ್ನು ಗಾಂಧಾರಿ ಕೂಡ ಪಡ್ಕೊಳ್ತಾಳೆ. ಹೇಗೆ ಅವಳ ಜೀವನ ಪರ್ಯಂತವಾಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ರು ಕೂಡ ಅವಳ ಜೀವನದಲ್ಲಿ ಒಂದು ಬಾರಿ ಮಾತ್ರ ಕಣ್ಣಿಗೆ ಬಟ್ಟೆ ಕಟ್ಟಿರೋದನ್ನು ಬಿಚ್ಚುವಂಥ ಅವಕಾಶ ಸಿಗುತ್ತೆ. ಅದು ಯಾವಾಗ ಅಂದರೆ ಯುದ್ಧದ ಸಮಯದಲ್ಲಿ. ಎಂಥ ತಾಯಿಯಾದರೂ ಕೂಡ ಯುದ್ಧ ಅಂದರೆ ಆತಂಕ ಶುರುವಾಗುತ್ತದೆ. ತನ್ನ ಮಕ್ಕಳು ಒಳ್ಳೆಯವರು ಕೆಟ್ಟವರು ಗೊತ್ತಿಲ್ಲ, ಆದರೆ ಯುದ್ಧದಲ್ಲಿ ತನ್ನ ಮಕ್ಕಳೇ ವಿಜಯಶಾಲಿ ಆಗಬೇಕಂತ ಆಸೆ ಇರುತ್ತೆ. ಆ ದೃಷ್ಟಿಯಿಂದ ಅವಳು ತನ್ನ ಗುರುಗಳಾದ ವೇದವ್ಯಾಸ ಹತ್ರ ಹೋಗ್ತಾಳೆ. ವೇದವ್ಯಾಸ ಹತ್ರ ಹೋದಾಗ, ಗುರುಗಳೇ, ಎಂಥ ಸಂಧಾನ ನಡೆದರೂ ಕೂಡ ಯುದ್ಧನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ, ಆದ್ದರಿಂದ ಯುದ್ಧದಲ್ಲಿ ನಮ್ಮ ಮಕ್ಕಳನ್ನು ನೀವೇ ಕಾಪಾಡಬೇಕು ಅಂತ ಕೇಳ್ತಾಳೆ. ಆಗ ಗುರುಗಳು ಹೇಳ್ತಾರೆ, ಅಲ್ಲಮ್ಮ, ನಾನು ಇಷ್ಟು ದಿನ ನನ್ನ ನೋಡಿದೆಯಲ್ವಾ, ಯಾವ ಥರ ಯುದ್ಧ ಮಾಡೋ ವೃತ್ತಿ ನನ್ನ ನೋಡಿದ್ಯಾ, ಯಾವ ಥರ ನೋಡಿದ್ಯಾ ನೀನು ಅಂತ ಕೇಳ್ತಾರೆ. ಆಗ ಈಗ ಹೇಗೆ ಗುರುಗಳೇ ಮತ್ತೆ ಮಕ್ಕಳನ್ನು ಕಾಪಾಡ್ಕೋಬೇಕು ಅಂದಾಗ, ನೋಡಮ್ಮ, ಅದಕ್ಕೋಸ್ಕರ ಭೀಷ್ಮ, ದ್ರೋಣಾಚಾರ್ಯ, ಅಶ್ವತ್ಥಾಮ ಎಷ್ಟೋ ಅತಿರಥ ಮಹಾರಥಗಳ ಯುದ್ಧ ಮಾಡ್ತಿದ್ದಾರೆ, ಎಷ್ಟೋ ಲಕ್ಷ ಅಕ್ಷೋಹಿಣಿ ಸೈನ್ಯ ಇದೆ, ಅವರೆಲ್ಲ ಯುದ್ಧ ಮಾಡಿ ನಾನು ಬಂದು ಕೇಳಿ ನಾನು ಹೇಗೆ ಇದನ್ನು ಕಾಪಾಡ್ಕೊಳಕ್ಕಾಗುತ್ತೆ ಅಂತ ಹೇಳ್ತಾರೆ. ಆಗ ಗುರುಗಳೇ ಇದಕ್ಕೆ ಪರಿಹಾರ ಸೂಚಿಸಬೇಕು ಅಂತ ಕೇಳಿದಾಗ, ಆ ಶಕ್ತಿ ನಿನ್ನಲ್ಲೇ ಇದೆ, ಆ ಶಕ್ತಿನ ನಿನ್ನ ಮಕ್ಕಳನ್ನು ಕಾಪಾಡ್ಕೋ ಅಂತ ಹೇಳ್ತಾರೆ. ಆಗ ಅವಳು ಒಂದು ಆಶ್ಚರ್ಯಚಕಿತಳಾಗ್ತಾಳೆ. ಹೇಗೆ ಗುರುಗಳೇ ನನ್ನಲ್ಲಿ ಆ ಶಕ್ತಿ ಇದೆ ಅಂತ ಕೇಳ್ತಾರೆ. ನಿನಗೆ ತಿಳಿದ ಇನ್ನೊಂದು ಸಾಧನೆಯನ್ನು ಮಾಡಿದೀಯಾ, ಯಾಕಂದರೆ ಅತಿ ಹೆಚ್ಚು ಶಕ್ತಿ ಖರ್ಚಾಗದೆ ಕಣ್ಣಿಂದ, ಅಂಥ ಶಕ್ತಿನ ನೀನು ತ್ಯಾಗ ಮಾಡಿದೀಯಾ, ತನ್ನ ಅಂತರಂಗ ಸಾಧನೆಯಲ್ಲೇ ಮುಳುಗಿದೆಯಾ, ನಿನ್ನ ಜೀವನ ಪರ್ಯಂತ ಸಾಧನೆಯಲ್ಲೇ ಮುಳುಗಿದೆಯಾ. ಆದ್ದರಿಂದ ಆ ಶಕ್ತಿನಲ್ಲಿ ಸುಪ್ತ ಶಕ್ತಿಯಾಗಿ ಒಳಗಡೆ ಪ್ರಕಟಗೊಂಡಿದೆ. ಆ ಶಕ್ತಿನ ನೀನು ಒಮ್ಮೆ ಕಣ್ಣಿಗೆ ಬಟ್ಟೆ ಕಟ್ಟೋದನ್ನು ಬಿಚ್ಚಿ ಆ ದೃಷ್ಟಿ ಯಾವ ವ್ಯಕ್ತಿ ಮೇಲೆ ಬೀಳುತ್ತಲ್ವ, ಆ ಬಿದ್ದಂಥ ವ್ಯಕ್ತಿ ಶಕ್ತಿಶಾಲಿ ಆಗ್ತಾನೆ, ವಜ್ರಕಾಯ ಆಗ್ತಾನೆ. ಆದ್ದರಿಂದ ಈ ನಿನ್ನ 101 ಜನ ಮಕ್ಕಳಲ್ಲಿ ಆ ಶಕ್ತಿ ಪಡ್ಕೊಂಡು ಯಾರು ಇನ್ನು ಉಳುಕಿದ 100 ಜನನ ಕಾಪಾಡುವಂಥ ಶಕ್ತಿ ಸಾಮರ್ಥ್ಯ ಇದೆ ಅನ್ಸುತ್ತೋ ಆ ವ್ಯಕ್ತಿಗೆ ಧಾರೆ ಏರಿ, ಆಗ ನೀನು ನಿನ್ನ ಮಕ್ಕಳನ್ನು ಕಾಪಾಡೋಕೆ ಅವಕಾಶ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಈ ಪ್ರೋಸೆಸ್ನ ಮಾಡಬೇಕು ಅಂಥೇಳಿ ಮನೆಗೆ ಅರಮನೆಗೆ ಬರ್ತಾಳೆ. ಆಗ ಈ ವಿಚಾರನ ದುರ್ಯೋಧನ ಹತ್ರ ಹಂಚ್ಕೊಳ್ತಾಳೆ. ದುರ್ಯೋಧನ, ಈ ಥರ ಗುರುಗಳು ಈ ಥರ ಹೇಳಿದ್ದಾರೆ, ಆದ್ದರಿಂದ ಈ ಪ್ರೋಸೆಸ್ಗೆ ನಿನ್ನನ್ನೇ ಆಯ್ಕೆ ಮಾಡ್ಕೊಳ್ತೀನಿ, ಆ ಶಕ್ತಿ ನಿನಗೆ ಧಾರೆ ಎರಿತೀನಿ ಅಂತ. ಈ ಪ್ರೋಸೆಸ್ಗೆ ನೀನು ಬರ್ಬೇಕಾರೆ ನಿರ್ವಸ್ತನಾಗಿ ಚಿಕ್ಕ ಮಗುವಾಗಿ ಹೇಗಿದ್ದೆ ಹಾಗೆ ಬರಬೇಕು ಅಂತ ಕೇಳ್ತಾಳೆ. ಆಗ ಆ ಪ್ರೋಸೆಸ್ಸಲ್ಲಿ ಬರಬೇಕು ಅಂತ ಕ್ಷಣದಲ್ಲಿ ಕೃಷ್ಣನ ಕುತಂತ್ರ ಅಲ್ಲಿ ಕೆಲಸ ಮಾಡುತ್ತೆ. ಕೃಷ್ಣ ಯೋಚನೆ ಮಾಡ್ತಾನೆ, ಈಗಾಗಲೇ ಕೌರವರ ಕಡೆ ಭೀಷ್ಮ, ದ್ರೋಣಾಚಾರ್ಯ, ಅಶ್ವತ್ಥಾಮ, ಎಷ್ಟೋ ಲಕ್ಷ ಅಕ್ಷೋಹಿಣಿ ಸೈನ್ಯ, ಎಲ್ಲ ಅತಿರಥ ಮಹಾರಾಜರೆಲ್ಲ ಇದ್ದಾರೆ. ಅದ್ರ ಜೊತೆ ದುರ್ಯೋಧನನು ಕೂಡ ಮತ್ತೆ ಶಕ್ತಿಶಾಲಿ ಪರಾಕ್ರಮಿ ಆದರೆ ಪಾಂಡವರ ಕಥೆ ಏನಾಗಬೇಕು ಅಂತೇಳಿ ದುರ್ಯೋಧನಿಗೆ ಒಂದು ಮಾತು ಹೇಳ್ತಾನೆ. ದುರ್ಯೋಧನ, ನೀನು ಇಷ್ಟೊಂದು ಪರಾಕ್ರಮಿ, ಒಂದು ಯುವರಾಜ, ಒಂದು ನೀನು ಸಂದೇಶ ಕೊಟ್ಟರೆ ಇಡೀ ರಾಜ್ಯದ ಎಲ್ಲರೂ ಕೇಳ್ತಾರೆ, ಅಂಥದ್ರಲ್ಲಿ ನಿನ್ನ ತಾಯಿ ಎದುರುಗಡೆ ಈ ಥರ ಹೋಗ್ಲಿಕ್ಕೆ ನಿನಗೆ ಅಂಜಿಕೆ ಆಗಲ್ವ ಅಂತ ಕೇಳಿದಾಗ ಅವನು ತುಂಡು ಬಟ್ಟೆಯನ್ನು ಉಟ್ಕೊಂಡೋದ ಅಥವಾ ಬಾಳೆಲೆ ಸುತ್ಕೊಂಡೋದ ಅಂತ ನಾವು ಕೇಳ್ತೀವಿ. ಆ ಪ್ರೋಸೆಸ್ಸಲ್ಲಿ ಹೋದಾಗ ದಿವ್ಯ ದೃಷ್ಟಿಯ ಶಕ್ತಿ, ಆ ಸುಪ್ತ ಶಕ್ತಿಯ ಗಾಂಧಾರಿಯ ಶಕ್ತಿ ದುರ್ಯೋಧನ ಮೇಲೆ ಎಷ್ಟು ಭಾಗ ಬೀಳುತ್ತಲ್ವ ಅಷ್ಟು ಭಾಗ ವಜ್ರಕಾಯ ಆಗುತ್ತೆ. ಆ ಶಕ್ತಿಯನ್ನು ಪಡ್ಕೊಂತ ದುರ್ಯೋಧನ ಯುದ್ಧ ಮಾಡ್ತಾನೆ. ಭೀಮ ದುರ್ಯೋಧನ ಎಷ್ಟೋ ದಿನಗಳ ಕಾಲ ಯುದ್ಧ ಮಾಡ್ತಾರೆ, ಇಬ್ಬರು ಕೂಡ ಸೋಲೋದಿಲ್ಲ. ಆಗ ಕೃಷ್ಣ ಹೇಳ್ತಾನೆ, ಭೀಮ ದುರ್ಯೋಧನ ತೊಡೆಬಾಗ ಕೊಡಿ ಅಂತೇಳಿ ಸಂಜ್ಞೆ ಕೊಟ್ಟಾಗ ಭೀಮ ತನ್ನ ಗದೆಯಿಂದ ದುರ್ಯೋಧನ ಹೊಡಿತಾನೆ. ಆಗ ದುರ್ಯೋಧನ ಮೃತನಾಗ್ತಾನೆ. ಅದೇ ರೀತಿ ಧೃತರಾಷ್ಟ್ರಗೆ ತನ್ನ ಜೀವನ ಪರ್ಯಂತದಲ್ಲಿ ಏನೇ ಸಾಧನೆ ಮಾಡದಿದ್ರೂ ಕೂಡ ಒಂದು ಕ್ಷಣ ಅವನಿಗೆ ಯುದ್ಧ ಆರಂಭ ಆದಾಗ ಅವನು ಕೂಡ ಆತಂಕಗೊಳ್ತಾನೆ. ಅವನು ಕೂಡ ವೇದವ್ಯಾಸ ಹತ್ರ ಹೋಗ್ತಾನೆ. ಗುರುಗಳೇ, ನಾನು ನನ್ನ ಕಣ್ಣಾರೆ ಯುದ್ಧವನ್ನು ನೋಡುವಂಥ ಸೌಭಾಗ್ಯವನ್ನು ಕರುಣಿಸಿ, ನನಗೆ ಇನ್ಯಾವ ವೈಭೋಗವೂ ಬೇಡ ಅಂತ ಕೇಳ್ತಾರೆ. ಆಗ ವೇದವ್ಯಾಸ ಹೇಳ್ತಾರೆ, ಅಲ್ಲ ಧೃತರಾಷ್ಟ್ರ, ನೀನು ಇಷ್ಟು ವರ್ಷಗಳ ರಾಜ್ಯಭಾರ ಮಾಡಿದ್ರು ಕೂಡ ಕೇವಲ ನಿನ್ನ ಜೀವನ ಪೂರ್ತಿ ಪುತ್ರ ಮೊದಲೇ ನೀನು ಜೀವನ ಕಳೆದೆ, ಯಾವ ಸಾಧನೆಯೂ ಕೂಡ ನೀನು ಮಾಡಲಿಲ್ಲ. ಆದ್ದರಿಂದ ನಿನಗೆ ಹೇಗೆ ಆ ಶಕ್ತಿ ಕೊಡಲಿಕ್ಕಾಗುತ್ತದೆ? ಆ ಶಕ್ತಿಯನ್ನು ಪಡೆಯಕ್ಕೆ ಒಂದು ಸಿದ್ಧಿಯನ್ನು ಪಡ್ಕೋಬೇಕಂದ್ರೆ ಏನಾದ್ರು ಸಾಧನೆ ಮಾಡಬೇಕಲ್ವಾ ಅಂತ ಕೇಳ್ತಾರೆ. ಆದ್ದರಿಂದ ನಿನಗೆ ಆ ಶಕ್ತಿಯ ಸಾಮರ್ಥ್ಯವನ್ನು ಕೊಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಹೇಗೆ ನೋಡಲಿಕ್ಕಾಗುತ್ತೆ ಅಂತಂದಾಗ, ಆ ಶಕ್ತಿ ನಿನ್ನ ಬದಲಾಗಿ ಸಾಧನೆ ಮಾಡಿದ ಸಂಜಯನಿಗೆ ಕೊಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಆ ಸಂಜಯನನ್ನು ಕರೆದು ಒಂದು ಪರದೆಯನ್ನು ಕಟ್ತಾರೆ. ಆ ಪರದೆಯಲ್ಲಿ, ನೋಡು ಸಂಜಯ, ಈ ನನ್ನ ತಪಶಕ್ತಿ ನಿನಗೆ ಧಾರೆ ಎರಿತೀನಿ, ಈ ತಪಶಕ್ತಿಯ ಸಾಧನೆಯಿಂದ ನಿನಗೆ ಪರದೆಯಲ್ಲಿ ಯುದ್ಧ ಸನ್ನಿವೇಶ ಎಲ್ಲ ಕಾಣ್ತಾ ಹೋಗ್ತದೆ. ಆದ್ದರಿಂದ ಪ್ರತಿಯೊಂದು ಸನ್ನಿವೇಶನ ಕೂಡ ನೀನು ಧೃತರಾಷ್ಟ್ರ ಹೇಳುವಂಥರಾಗ್ಬೋದು ಅಂತೇಳಿ ಆ ಪ್ರೋಸೆಸ್ಸಲ್ಲಿ ಅವರು ಆ ತಪಶಕ್ತಿನ ಸಂಜಯನಿಗೆ ಧಾರೆ ಎರಿತಾರೆ. ಆ ತಪಶಕ್ತಿಯ ಶಕ್ತಿಯಿಂದ ಸಂಜಯ ಯುದ್ಧ ಸನ್ನಿವೇಶಗಳನ್ನೆಲ್ಲ ಪರದೆ ಮೂಲಕ ನೋಡ್ತಾ ಹೋಗ್ತಾನೆ. ಅದನ್ನು ಧೃತರಾಷ್ಟ್ರ ಹೇಳುವಂಥರಾಗ್ತಾನೆ. ಹಾಗೆ ಈ ಸುಪ್ತ ಶಕ್ತಿಯ ಗಾಂಧಾರಿ ವಿದ್ಯೆಯ ಮಹಿಮೆ ಇನ್ನು ಮಕ್ಕಳು ಕೂಡ ಕಲಿತಾರೆ. ಹೇಗೆ ಅಂತಂದರೆ, ಮೊದಲಿಗೆ ನಮಗೆ 4 ಶಕ್ತಿಗಳ ಆಶೀರ್ವಾದ ಬೇಕು. ಮೊದಲು ಗುರುವಿನ ಆಶೀರ್ವಾದ ಬೇಕು, ದೈವಶಕ್ತಿಯ ಆಶೀರ್ವಾದ ಬೇಕು, ಪ್ರಕೃತಿ ಮಾತೆಯ ಆಶೀರ್ವಾದ ಬೇಕು. ಪ್ರಕೃತಿ ಮಾತೆಯಲ್ಲಿ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಸೂರ್ಯ, ಚಂದ್ರ, ಗಾಳಿ, ನೀರು, ಅಗ್ನಿ, ಆಕಾಶ, ಭೂಮಿ, ಪಂಚಭೂತಗಳು. ಇದರಿಂದಲೇ ನಮ್ಮ ದೇಹ ರಚನೆ ಆಗಿರೋದ್ರಿಂದ ಈ ಶಕ್ತಿಗಳ ಆಶೀರ್ವಾದ ಬೇಕು. ಮತ್ತು ನಮ್ಮ ತಂದೆ ತಾಯಂದಿರ ಆಶೀರ್ವಾದ ಬೇಕು. ಈ ಎಲ್ಲ ಶಕ್ತಿಗಳಿಂದ ನಾವು ಶರಣಾಗತಿಯ ಒಂದು ಪೂಜೆಯನ್ನು ಮಾಡೋದ್ರ ಮೂಲಕ ಆರಂಭ ಮಾಡ್ತೀವಿ. ಈ ಆರಂಭ ಮಾಡಿದ ನಂತರ ಮಕ್ಕಳು ಸಂಪೂರ್ಣವಾಗಿ ಮಾನಸಿಕವಾಗಿ, ದೈಹಿಕವಾಗಿ ಶರಣಾಗತರಾಗಿ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಆಶೀರ್ವಾದ ಪಡೆದ ನಂತರ ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮ, ಮಂತ್ರಜಪ, ನಂತರದಲ್ಲಿ ಗುರು ಪರಂಪರೆಯ ಆಶೀರ್ವಾದ ಶಕ್ತಿಯನ್ನು ಮಕ್ಕಳಿಗೆ ನೀಡಿದಾಗ ಆ ಶಕ್ತಿ ಅವರಲ್ಲಿ ಪ್ರಕಟ ಆಗ್ತಾ ಹೋಗ್ತದೆ. ಈ ನಿರಂತರ ಅಭ್ಯಾಸದಿಂದ ಅವರು ತಮ್ಮ ಕಣ್ಣನ್ನು ಮುಚ್ಚಿದರೂ ಕೂಡ ತಮ್ಮ ಅಂತರಂಗದ ಕಣ್ಣಿಗೆ ಈ ದಿವ್ಯ ದೃಷ್ಟಿ, ಅಂತರ್ಚಕ್ಷು ಏನಂತ ಕರಿತೀವಲ್ಲ, third eye activation, mid brain activation ಅಂತ ಸುಮಾರು ಹೆಸರುಗಳನ್ನು ಕರಿತೀವಿ. ಆ ಶಕ್ತಿ ಅವರಲ್ಲಿ ಪ್ರಕಟಗೊಂಡು ಅವ್ರ ಕಣ್ಣ ಭೌತಿಕವಾದ ಕಣ್ಣಿನ ದೃಷ್ಟಿ ಮುಚ್ಚಿದ್ರೆ ತುಂಬ ಅಂತರಂಗದ ಕಣ್ಣಿಂದ ತಮ್ಮ ಪಂಚ ಜ್ಞಾನೇಂದ್ರಿಯಗಳಿಂದ ಮುಂದಿರತಕ್ಕಂಥ ವಸ್ತುಗಳನ್ನು, ವ್ಯಕ್ತಿಗಳನ್ನು, ಬಣ್ಣಗಳನ್ನು, ಅಕ್ಷರಗಳನ್ನು ಓದುವುದು, ಬರೆಯುವುದು, ಎಲ್ಲ ರೀತಿಯ ಆಟಗಳನ್ನು ಆಡುವಂತಹ ಕೌಶಲ್ಯವನ್ನು ಪಡ್ಕೊಳ್ತಾರೆ. ಈ ಆಧುನಿಕ ಪ್ರಪಂಚದಲ್ಲಿ ಈ ವಿದ್ಯೆಗೆ ಯಾಕೆ ಇಷ್ಟು ಮಹತ್ವ ಇದೆ ಅಂತ ನೀವು ಕೇಳ್ಬೋದು ಅಲ್ವಾ?
ಏಕೆಂದರೆ ಇತ್ತೀಚಿನ ಮಕ್ಕಳಲ್ಲಿ TV ಮತ್ತು ಮೊಬೈಲ್ ತುಂಬ ಅಡಿಕ್ಷನ್ ಆಗ್ತಾರೆ. ಅದಕ್ಕೆ ಕಾರಣನೇ ಪೋಷಕರು ಕೂಡ. ಏಕೆಂದರೆ ಒಂದು ಮಗು ಊಟ ಮಾಡಿ ಅಂದರೆ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತಾರೆ. ಇದರಿಂದ ಮಗು ಏನಾಗುತ್ತೆ, ಅದನ್ನೇ ಇನ್ಪುಟ್ ತೊಗೊಳುತ್ತೆ. ಪೇರೆಂಟ್ಸ್ ಹೇಗೆ ಬಿಹೇವ್ ಮಾಡ್ತಾರಲ್ಲ ಅದೇ ರೀತಿ ಮಕ್ಕಳು ಕೂಡ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಮ್ಮ ಕ್ಲಾಸಸ್ ಇರೋಂಥ ಫಸ್ಟ್ ಡೇಯಿಂದ ಮಕ್ಕಳು ಅವರಾಗೆ ಮೊಬೈಲ್ ಮತ್ತು ಟಿವಿಯನ್ನು ದೂರ ಮಾಡ್ತಾರೆ. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಬಳಸ್ಕೊಂಡು ಅದನ್ನು ದೂರ ಇಡ್ತಾರೆ. ಈ ಪ್ರಸ್ತುತ ಜೀವನದಲ್ಲಿ ಈ ವಿದ್ಯೆ ಯಾಕೆ ಇಷ್ಟು ಮಹತ್ವ ಪಡೆದಿದೆ ಅಂತಂದರೆ, ಈಗ ನಾವೆಲ್ಲ ಸಾಮಾಜಿಕ ನೋಡ್ತೀವಿ, TV ಮತ್ತು ಮೊಬೈಲ್ಗಳಲ್ಲಿ ಮಕ್ಕಳು ತುಂಬ ಇನ್ವಾಲ್ವ್ ಆಗ್ತಾರೆ ಮತ್ತು ಡಿಸ್ಟ್ರಾಕ್ಟ್ ಆಗೋದು ಕೂಡ ಆ ಮೊಬೈಲ್ ಮತ್ತು ಟಿವಿಯಿಂದ. ಏನಕ್ಕೆ ಅಂತಂದರೆ ಮೋಸ್ಟ್ ಆಫ್ the energy ಖರ್ಚಾಗಿದೆ ಕಣ್ಣಿಂದ, ಅದರಿಂದಾಗಿ ತುಂಬ ಸ್ಟ್ರೈನ್ ಆಗುತ್ತೆ. ನಾವು ಏನೂ ಕೆಲಸ ಮಾಡದಿದ್ದರೆ ಕಣ್ಣು ಬಿಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರು ಕೂಡ ಎನರ್ಜಿ ಖರ್ಚಾಗ್ತಾನೆ ಇರುತ್ತೆ. ಹೇಗೆ ಒಂದು TV on ಮಾಡಿಬಿಟ್ರು ಏನು ನಾವು ನೋಡಿದ್ರು ಕೂಡ ಹೆಂಗೆ ಪವರ್ ಕನ್ಸಂಪ್ಷನ್ ಆಗ್ತಿರೋದು ಹಾಗೆ ದೇಹದಿಂದ ಕಣ್ಣಿನ ಮೂಲಕ ಎನರ್ಜಿ ಖರ್ಚಾಗ್ತಾ ಇರುತ್ತೆ. ಅದೇ ರೀತಿ ಪೋಷಕರು ಕೂಡ ಒಂದು ಮಗು ಊಟ ಮಾಡಿಲ್ಲ ಅಂದರೆ ಆ ಮೊಬೈಲ್ ಕೊಟ್ಟು ವಿಡಿಯೋ ಹಾಕಿ ಊಟ ಮಾಡಿಸುವಂಥ ಪರಿಸ್ಥಿತಿ ನಾವು ನೋಡಿದ್ದೀವಿ. ಅದರಿಂದಾಗಿ ನಾವು ಈ ಪದ್ಧತಿಯನ್ನು ಬದಲಾಯಿಸಬೇಕು. ನಮ್ಮ ಗುರುಕುಲ ಪದ್ಧತಿ ಮೂಲಕ ಈ ಮಕ್ಕಳು ವಿದ್ಯೆ ಕಲಿತಾ ಹೋಗ್ತಾರೆ. ಆ ವಿದ್ಯೆನ ನಿಮಗೆ ಪ್ರಸ್ತುತಪಡಿಸಲು ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಈಗ ನಮ್ಮ ಪ್ರೀತಿಯ ಮಕ್ಕಳನ್ನು ಆಹ್ವಾನಿಸ್ತಿದ್ದೀನಿ. ಬನ್ನಿ ಮಕ್ಕಳೇ, ಎಲ್ಲ ರೆಡಿ ಇದ್ದೀರಲ್ವಾ? ಓಕೆ, ಪ್ರಾರ್ಥನೆ ಮೂಲಕ ಈ ಕಾರ್ಯಕ್ರಮವನ್ನು ಶುರು ಮಾಡೋಣ. ಓಕೆ, ನಮಸ್ಕಾರ ಸ್ಥಿತಿ. ಓ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ ಶಿವೋಹಂ ಶ್ರೀ ಗುರುಭ್ಯೋ ನಮಃ. ಶಿವೋಹಂ. ಕೈಗಳನ್ನು ರಬ್ ಮಾಡೋಣ. ನಿಧಾನವಾಗಿ ಕಣ್ಣುಗಳನ್ನು ಬಿಟ್ಟು ಹಸ್ತವನ್ನು ನೋಡೋಣ. Okay, relax. ಪ್ರಥಮವಾಗಿ ನಮ್ಮ ಮಕ್ಕಳನ್ನ ಪರಿಚಯ ಮಾಡಿಕೊಡ್ತೀನಿ. ಪ್ರಥಮವಾಗಿ
ನನ್ನ ಹೆಸರು ಚೈತನ್ಯ. ನಾನು 6ನೇ ಸ್ಟ್ಯಾಂಡರ್ಡಲ್ಲಿ ಓದುತ್ತಿದ್ದೇನೆ. ನಾನು ಮೊದಲನೇ ದಿನದಲ್ಲೇ ಈ ವಿದ್ಯೆನ ಕಲಿತುಬಿಟ್ಟೆ. 8ನೇ ದಿನಕ್ಕೆ ನಾನು ಪರ್ಫೆಕ್ಟ್ ಆದೆ.
ನನ್ನ ಹೆಸರು ಅದ್ವಿಕಾ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವಿತಿನ್ 7 ಡೇಸಲ್ಲಿ ನಾನು ಈ ವಿದ್ಯೆಯನ್ನು ಸಂಪೂರ್ಣವಾಗಿ ಕಲಿತೆ.
Very good. Okay, next Advika Priya.
ನನ್ನ ಹೆಸರು ಅದ್ವಿಕಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು 10 ದಿವಸದಲ್ಲಿ ಫುಲ್ಲಾಗಿ ಕಲ್ತಿದ್ದೀನಿ.
Good, very good. Next.
ನನ್ನ ಹೆಸರು ರೋನಕ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಗಾಂಧಾರಿ ವಿದ್ಯೆ ಒಂದು ವಾರದಲ್ಲಿ ಸಂಪೂರ್ಣ ಕಲಿತಿದ್ದೇನೆ.
Good, very good. Okay, ಈಗ ಪ್ರತಿಯೊಬ್ಬರು ಮಕ್ಕಳ ಒಂದು ವಿಶೇಷವಾದ ವಿದ್ಯೆಯನ್ನು ಕಲ್ತಿದ್ದಾರೆ ಎಲ್ಲರೂ ಅಲ್ವಾ? ನಿಮ್ಮೆಲ್ಲ ಖುಷಿ ಇದೆ ಅಲ್ವಾ? ಹಾಂ, ಎಸ್, ಹ್ಯಾಪಿ?
ಹೌದು ಸರ್. ಹೌದು ಸರ್.
Yes sir.
S, ಖುಷಿ ಇದೆಯಾ?
ಹೌದು ಸರ್.
ನೀವೀಗ ಮುಂಚೆ ವಿದ್ಯೆ ಕಲಿಯೋಕೆ ಮುಂಚೆ ಹೇಗಿದ್ರಿ, ವಿದ್ಯೆ ಕಲ್ತಾದ್ಮೇಲೆ ಹೇಗೆ ಅನಿಸುತ್ತೆ ನಿಮಗೆಲ್ಲ?
ಖುಷಿ ಆಗುತ್ತೆ ಸರ್.
ಖುಷಿ, ತುಂಬ ಖುಷಿ ಇದೆಯಾ? ನಿಮ್ಮ ಪೇರೆಂಟ್ಸ್ ಎಲ್ಲ ಖುಷಿ ಇದೆಯಾ?
ಇದೆ ಸರ್.
ನಿಮ್ಮಲ್ಲಿ ಏನಾದ್ರು ಚೇಂಜಸ್ ಆಗಿದೆ ಅನಿಸುತ್ತಾ ನಿಮಗೇನಾದರೂ?
ಮುಂಚೆ ತುಂಬ ಕೋಪ ಇದೆ, ಬರೀ ಫೋನು ಟಿವಿನಲ್ಲೇ ಅಡಿಕ್ಟ್ ಆಗಿದ್ದೆ. ಈಗ ಗಾಂಧಾರಿಗೆ ಬಂದಾಗ ಫೋನು ಟಿವಿ ಎಲ್ಲ ಅವಾಯ್ಡ್ ಮಾಡ್ತೀನಿ, ಚೆನ್ನಾಗಿ ಮಾರ್ಕ್ಸ್ ತೆಗಿತೀನಿ. ಆವಾಗ ಮಾರ್ಕ್ಸ್ ತೆಗಿತಿರ್ಲಿಲ್ಲ, ಈಗ ಮಾರ್ಕ್ಸ್ ತೆಗಿತಾ ಇದ್ದೀನಿ. ಈ ಗಾಂಧಾರಿ ವಿದ್ಯೆ ಕಲಿತ ಮೇಲೆ ಫುಲ್ಲು 100 to 100% ಬರ್ತಿದೆ.
Good, very good. ನಿಮ್ಮ?
ನಾನು ಮುಂಚೆ ಎಲ್ಲ ನಾನು ಫುಲ್ ವೀಕ್ ಇದ್ದೆ ಸಬ್ಜೆಕ್ಟ್ಸಲ್ಲೇ. ಆಮೇಲೆ ನಾನು Gandharavidya ಬಂದಮೇಲೆ ತುಂಬ ಚೆನ್ನಾಗಿ ಓದ್ತಿದ್ದೀನಿ. ಹಿಂದಿನೂ ತುಂಬ ಚೆನ್ನಾಗಿ ಮಾಡ್ತಿದ್ದೀನಿ.
ಗುಡ್,
ಮತ್ತು ಮನೇಲೇ ಎಲ್ಲರಿಗೂ ಖುಷಿಯಾಗಿದೆ.
ಖುಷಿ ಇದೆ. Very good.
ನನಗೆ ಫೋಕಸ್ ಪವರ್ ಕಡಿಮೆ ಇತ್ತು, ಈವನ್ ಮೆಮೊರಿ ಪವರ್ ಸ್ವಲ್ಪ ಕಡಿಮೆ ಇತ್ತು. ಗಾಂಧಾರಿ ವಿದ್ಯೆಗೆ ಬಂದ ಮೇಲೆ ನಂಗೆ ಮೆಮೊರಿ ಪವರ್ ಜಾಸ್ತಿ ಆಯಿತು, ಆಮೇಲೆ ಫೋಕಸ್ಸು ಜಾಸ್ತಿ ಆಯಿತು, ಮಾರ್ಕ್ಸ್ ಎಲ್ಲ ಸರಿಯಾಗಿ ಬರೋಕ್ಕೋಯ್ತು. ಆಮೇಲೆ ಮ್ಯಾಮ್ಸ್ ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರು. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ನೀನು ಯಾವ ಕ್ಲಾಸ್ಗೆ ಹೋಗ್ತೀಯಾ, ಹೆಂಗೆ ತೆಗಿತಿದ್ಯಾ ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳ್ದೆ. ಆಮೇಲೆ ನಾನು ನೆಕ್ಸ್ಟ್ ಇಯರೆಲ್ಲ ಕಲ್ತ್ಕೋತೀನಿ ಅಂದರು.
Very good. ನಿನಗೇನಿಸುತ್ತೆ ವಿದ್ಯೆ ಕಲ್ತಕ್ಕೆ?
ನಂದು ಕಾನ್ಸಂಟ್ರೇಷನ್ ಪವರ್ ಕಮ್ಮಿ ಇತ್ತು, ಎಲ್ಲದರಲ್ಲೂ ಕಮ್ಮಿ ಇತ್ತು. ನಾನು Gandharavidya ಕ್ಲಾಸ್ ಸೇರಿದ ತಕ್ಷಣ ಒಂದು 3 to 4 days ನನಗೆ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಯಿತು. ಅಪ್ಪ ಅಮ್ಮ ಅಪ್ರಿಷಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಖುಷಿ ಆಯಿತು ಎಲ್ಲ.
ಗುಡ್. ಈಗ ಪ್ರತಿ ಮಕ್ಕಳು ಕೂಡ ಆ ನಿಮಗೆ ವಿದ್ಯೆನ ಪ್ರೆಸೆಂಟೇಷನ್ ಮಾಡಿ ನಿಮಗೆ ತೋರಿಸ್ತಾರೆ. ಇದೊಂದು ಎಲ್ಲರಿಗೂ ಕೂಡ ಶಾಕ್ ಆಗ್ಬೋದು ಕೂಡ, ಇಲ್ಲಿ ಕೂತ್ಕೊಂಡ್ರು ಕೂಡ ಎಲ್ಲರಿಗೂ ಶಾಕ್ ಆಗ್ಬೋದು, ವೀಕ್ಷಕರು ಕೂಡ ನೀವೆಲ್ಲ ಶಾಕ್ ಆಗ್ಬೋದು. ಬನ್ನಿ ವೀಕ್ಷಕರೇ, ವಿದ್ಯೆ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನೀವು ಯಾರಾದರೂ ಕಣ್ಮುಚ್ಕೊಂಡ್ರೆ ಈ ಯಾವ ವಸ್ತು ಯಾವ ಬಣ್ಣದಲ್ಲಿ ಅಂತ ಹೇಳೋಕ್ಕಾಗ ಸಾಧ್ಯ ಇದೆಯಾ ನಿಮಗೆ? ಸಾಧ್ಯ ಇಲ್ವಲ್ಲ? ನಮ್ಮ ಮನೇಲಿ ಕರೆಂಟ್ ಹೋದ್ರೇ ಸ್ವಿಚ್ ಹಾಕಿ ಒದ್ದಾಡ್ತೀವಿ ಅಲ್ವಾ? ಎಸ್, ಈಗ ನಮ್ಮ ಮಗು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಈ ಯಾವ ವಸ್ತು ಯಾವ ಬಣ್ಣದಲ್ಲಿದೆ ಅಂತ ಪ್ರತಿಯೊಂದು ಕೂಡ ಹೇಳ್ತಾ ಹೋಗುತ್ತೆ. ಪರೀಕ್ಷೆ ಮಾಡೋಣ. ಇದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ, ಈ ವಸ್ತು ನಾನು ಕೊಟ್ಟರೆ ನಿಮಗೆ ಮುಂಚೆ ಹೇಳ್ಕೊಟ್ಬಿಟ್ಟಿದ್ದೀನಿ ಅನಿಸುತ್ತೆ, ಅದಕ್ಕೆ ಬೇರೆ ಒಬ್ರು ಯಾರು ಕರೆಯೋಣಲ್ವಾ? ಸರ್ ಬನ್ನಿ.
ನಮಸ್ಕಾರ ಸರ್.
ನಮಸ್ತೆ. ಈಗ ಒಂದು ನಮ್ಮಲ್ಲಿ ಸುಮಾರು ಥಿಂಗ್ಸ್ ಇದೆ.
ಹಾಂ ಸರ್.
ಸೊ ಇದು I folder ಅಂತ ಕರಿತೀವಿ ನಾವು, ಓಕೆನಾ?
ಹಾಂ ಸರ್.
ಈ ಐ ಫೋಲ್ಡರ್ನ ನಿಮಗೆ ಕಣ್ಣಿಗೆ ಕಟ್ಬಿಟ್ಟು ಪರೀಕ್ಷೆ ಮಾಡ್ತೀನಿ.
ಹ್ಞೂ ಸರ್.
ಏನಾರು ಕಾಣೋಕ್ಕೆ ಸಾಧ್ಯತೆ ಇದೆಯಾ ಚೆಕ್ ಮಾಡಿ ನೋಡಿ. ಇದು ಕಾಟನ್ ಪ್ಯಾಡ್ ಇದೆ ಮತ್ತು ಜೊತೆಗೆ ಕೆಲವು ಪ್ಯಾಡ್ ಇದ್ದಾವೆ.
ಹಾಂ ಸರ್.
ಎಸ್, ಈಗ ನಿಮ್ಗೆ ಈ ಥರ ಕಟ್ಟಿದರೆ ಏನೋ ಕಾಣೋ ಸಾಧ್ಯತೆ ಇದೆ ಕಣ್ಣಿಗೆ?
ಸರ್, ಏನು ಕಾಣ್ತಾ ಇಲ್ಲ ಇವಾಗ.
ಏನೋ ಕಾಣಿಸುತ್ತಾ?
ಇವಾಗ ಏನು ಕಾಣಿಸ್ತಾ ಇಲ್ಲ ಸರ್.
1% ಕೂಡ ಕಾಣಿಸುತ್ತಾ? 1% ಏನಾದರೂ?
ಅಂದರೆ ಮೇಲೆ ಇದು ಕಾಣುತ್ತೆ ಲೈಟು ಅಷ್ಟೇ, ಅದು ಬಿಟ್ಟರೆ ಇವಾಗ ಇಲ್ಲಿ ಕೆಳಗಡೆ ಏನು ಕಾಣ್ತಾ ಇಲ್ಲ ಸರ್.
ಹಾಂ, ಏನೂ ಕಾಣಿಸ್ತಿಲ್ಲ, ಕಂಪ್ಲೀಟ್ ಝೀರೋ.
ಏನಿಲ್ಲ. ಹಾಂ, ಜೀರೋ ಸರ್.
ಓಕೆ, ಇದನ್ನು ಈಗ ನಾವು ಮಗು ಕಟ್ತೀರಾ ನೀವು?
ಹಾಂ, ಕಟ್ತೀನಿ ಸರ್.
ಎಸ್ ಎಸ್, ಕಟ್ಟಿ.
ಕಾಣಿಸುತ್ತಾ ಪುಟ್ಟ? ಕಾಣಿಸ್ತಾ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಓಕೆಮ್ಮ, ನೋಡಿ ನೀವು ಪರೀಕ್ಷೆ ಮಾಡ್ಬೋದು, ಕೆಳಗಡೆ ಏನೂ ಕಾಣೋ ಸಾಧ್ಯತೆ ಇಲ್ಲ. ಓಕೆನಾ? ಎಸ್, ಓಕೆಮ್ಮ, ಎಸ್, ಕ್ಲಿಯರ್. ಕೈಗಳನ್ನ ರಬ್ ಮಾಡಿ ಚೆನ್ನಾಗಿ, ಆರಾಮ್ ಸೇರು. ಓಕೆನಾ? ಈ ಕೆಲವು ಥಿಂಗ್ಸ್ ಸರ್ ಕೊಡ್ತಾ ಹೋಗ್ತಾರೆ, ನೀನು ಪರೀಕ್ಷೆ ಮಾಡಿ ಹೇಳ್ಬೇಕು. ಓಕೆನಾ? ಎಸ್, ನೀವು ಥಿಂಗ್ಸ್ ಕೊಡ್ತಾ ಹೋಗಿ ಸರ್. ಇದರಲ್ಲಿ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತೇಳಿ ನಮಗೆ 5 ಸೆನ್ಸಸ್ ಆ್ಯಕ್ಟಿವ್ ವರ್ಕ್ ಆಗುತ್ತೆ ಮತ್ತು 6 ಸೆನ್ಸ್ ಆ್ಯಕ್ಟಿವ್ ವರ್ಕ್ ಆಗಿ ಶುರುವಾಗುತ್ತೆ. 5 ಸೆನ್ಸಸ್ ಮೀನ್ಸ್ ಕಣ್ಣು, ಕಿವಿ, ಮೂಗು, ಬಾಯಿ ಮತ್ತು ಚರ್ಮಗಳು ವಿಶೇಷವಾಗಿ ವರ್ಕ್ ಆಗಿ ಶುರುವಾಗುತ್ತೆ. ಎಸ್, ಓಕೆಮ್ಮ.
ಹ್ಞೂ.
ಯಾವ ಕಲರ್ ಇದೆಯಮ್ಮ ಇದು?
ಗ್ರೀನ್.
ಗ್ರೀನ್ ಕಲರ್ ಇದೆಯಲ್ಲ? ಎಸ್, ವೆರಿ ಗುಡ್. ಸರಿಯಾ ಸರ್?
ಹಾಂ ಸರ್, ಸರಿ sir.
Yes yes, very good. ನೀವು ಹಾಗೆ ಕಣ್ಣು ಮುಚ್ಕೊಳ್ಳಿ. ಈಗ ನಿಮ್ಗೆ ಬಾಲ್ ಕೊಡ್ತೀನಿ, ಇದು ಯಾವ ಕಲರ್ ಕಾಣಿಸುತ್ತೆ ಅಂತ ಸಾಧ್ಯತೆ ನೋಡಿ, ನೋಡೋಕ್ಕೆ ಸಾಧ್ಯತೆ ಇದೆಯಾ?
ಹಾಂ, ಟ್ರೈ ಮಾಡಿ.
ಎಸ್,
ಯಾವುದು ಗೊತ್ತಾಗ್ತಾಯಿಲ್ಲ ಸರ್ ಮೋಸ್ಟ್ಲಿ.
ಕಣ್ಣತ್ರ ಇಟ್ಕೊಳ್ಳಿ, ಹಣೆ ಮಧ್ಯೆ ಹತ್ರ.
ಯಾವುದು ಗೊತ್ತಾಗ್ತಾಯಿಲ್ಲ ಸರ್, ಮೋಸ್ಟ್ಲಿ ಬ್ಲ್ಯಾಕ್ ಕಲರಲ್ಲಿ ಇರ್ಬೋದು.
ಓಕೆ, ಬ್ಲ್ಯಾಕ್ ಇಲ್ಲ. ಓಕೆನಾ? ಇದಕ್ಕೆ ಮಕ್ಕಳಲ್ಲಿ ಒಂದು ಸಿದ್ಧಿ ಆಗಿರುತ್ತೆ, ಆ ಸಿದ್ಧಿಯಿಂದ ಮಕ್ಕಳು ಸಾಧ್ಯ ಆಗುತ್ತೆ.
ಓಕೆ.
ಓಕೆನಾ?
ಹಾಂ ಸರ್.
ಎಸ್, ಓಕೆ, ಮಗು ಪರೀಕ್ಷೆ ಮಾಡೋಣ.
ಹಾಂ ಸರ್, ಮಾಡಿ.
ಕೊಡ್ತಾ ಹೋಗ್ತೀರಾ ನೀವು? ಎಸ್, ಕೊಡ್ತಾ ಹೋಗ್ತೀರಾ.
ಹಾಂ ಸರ್, ಕೊಡಿ.
ಯಾವುದಿದೆಮ್ಮ?
Pink.
Very good. Pink ಇದೆಯಾ sir?
ಹಾಂ sir,
Yes, very good. Yes, next ball ಕೊಡಿ.
Sir.
ಹ್ಞೂ, ಎಸ್ S, ಎಲ್ಲೋ ಇದೆಯಾ?
Yellow.
ಹಾಂ ಸರ್.
Yes, very good. ಇದು ಚಮತ್ಕಾರ ಅನಿಸ್ತಿದೆ ನಿಮಗೆ?
ಹಾಂ ಸರ್, ಚಮತ್ಕಾರ ಅನಿಸ್ತಾ ಇದೆ.
Yes, very good,
Sir, blue.
very good. ಈಗ ಸಮ್ ಕಲರ್ ಶೀಟ್ಸ್ ಇದೆ ಇಲ್ಲಿ ಅಲ್ವಾ?
ಹಾಂ ಸರ್.
ಆ ಮಗುಗೆ ಸಮ್ ಕಲರ್ ಶೀಟ್ಸ್ ಇದೆ. ಈ ಕಲರ್ ಶೀಟ್ಸ್ ಕೊಡ್ತಾ ಹೋಗ್ತೀರಾ?
ಹಾಂ ಸರ್.
ಎಸ್, ಕೊಡ್ತಾ ಹೋಗ್ತೀರಾ.
Sir, light green.
ಹ್ಞೂ, S, light green ಸರಿ ಇದೆ sir?
ಹಾಂ sir.
Yes, very good. Yes
Peacock green.
yes, correct ಇದೆಯಾ? Yes, very good.
Orange,
Yes, very good,
light blue,
very good. Fast ಮಾಡ್ತೀವಿ ಸ್ವಲ್ಪ.
yeah,
Yes,
green, dark
which green? Yes, very good.
green, light green,
Which green? Yes, very good. Okay, ಈಗ ಸಮ್ ಕಲರ್ ಶೀಟ್ಸ್ ಆಯ್ತಲ್ವಾ, ಇದರಲ್ಲಿ ಸಮ್ ಪಿಕ್ಚರ್ಸ್ ಕಾರ್ಡ್ ಇದೆ ಅಲ್ವಾ, ಡಿಫ್ರೆಂಟ್ ಕಲರ್ ಪಿಕ್ಚರ್ಸ್ ಇದೆ.
ಹಾಂ ಸರ್. ಹಾಂ ಹಾಂ ಹಾಂ
ಇದನ್ನು ಕೊಡ್ತಾ ಹೋಗೋಣ ಒನ್ ಬೈ ಒನ್. ಎಸ್, ಓಕೆ, ನೀವು ಕೊಡ್ತಾ ಹೋಗ್ತೀರಾ?
ಹಾಂ ಸರ್.
ಎಸ್ ಎಸ್, ಕೊಡ್ತಾ ಹೋಗಿ ನೀವು. ಓಕೆ, ಏನಿದೆಮ್ಮ, ಸರಿ ಇದೆಯಾ?
giraffe,
Yes, very good. S, ಇವ್ರಿಗೆ ಆ ಅಕ್ಷರಗಳ ಮೇಲೆ ಬೆರಳಿಟ್ಟಾಗ ಎಂಬೋಸಿಂಗ್ ಥರ ಫೀಲ್ ಆಗುತ್ತೆ, ಅಕ್ಷರಗಳು ಕೂಡ ಅವ್ರು ಫೀಲ್ ಮಾಡ್ಬೋದು. ಏನಿದೆಮ್ಮ picture?
beetroot,
Yes, very good, beetroot. Yes, next ಕೊಡಿ ಸರ್.
dog, dog,
ಮೇಲ್ಗಡೆ ಸ್ವಲ್ಪ. S S, dog ಇದೆಯಲ್ಲ? Yes, very good. Next,
corn,
is it corn? Yes, very good, corn. Yes, good.
horse, horse.
Shoot. Yes, horse, very good. Okay, ಸಾಕು. ಓಕೆನಾ? ಈಗ ಸಮ್ ವರ್ಡ್ಸ್ ಕೊಡ್ತೀನಿ, ಓದೋಕ್ಕಾಗುತ್ತಾ? ಟ್ರೈ ಮಾಡ್ತೀಯಮ್ಮ? ಎಸ್. ಈಗ ಒಂದು ಕೆಲವು ಪಿಕ್ಚರ್ಸ್ ಇದೆ ಇಲ್ಲಿ, ಕಾರ್ಡ್ ಲೆಟರ್ಸ್ ಇದೆ. ಓಕೆನಾ? ಇದನ್ನು ಓದ್ತಾ ಹೋಗ್ತೀಯಾ? Yes, okay. First one is sir ಕೊಡಿ.
ಏನಿದೆಯಮ್ಮ?
Happiness.
Yes, very good. Happiness ಇದೆ sir.
ಹಾಂ sir.
Yes, turn the card ಏನಿದೆ ನೋಡಮ್ಮ. ಎಸ್, ಕಾರ್ಡ್ ಟರ್ನ್ ಮಾಡಿ ನೋಡಮ್ಮ ಏನಿದೆ ಅಂತ. ಹ್ಯಾಪಿನೆಸ್ ಆದಮೇಲೆ ಟರ್ನ್ the card, reverse ಏನಿದೆ ನೋಡು.
ಇದಾ?
ಹಾಂ, ಎಸ್. ನೋಡಿ, ಅವರು ಅಕ್ಷರ ನೋಡಲ್ಲ, ಕೈಗಳನ್ನಿಟ್ಟು ಕೂಡ ಸ್ಕ್ಯಾನ್ ಮಾಡ್ತಾ ಹೋಗ್ತಾರೆ ಹಾಗೆ. ಎಸ್, ಟೆಲಿವಿಷನ್ ಸರಿ ಇದೆಯಾ?
ಟೆಲಿವಿಷನ್.
Yes, very good. Yes
Knowledge.
yes, very good. ಮೇಲ್ಗಡೆ ಇಟ್ಬೇಕಮ್ಮ ಸ್ವಲ್ಪ ಇಲ್ಲಿ. Yes yes, very good.
ಹಾಂ ಅಷ್ಟೆ.
Knowledge, very good. Yes, ನೋಡಿ, ಯಾವುದೇ ಅಕ್ಷರಗಳು ಕೂಡ ಭೌತಿಕದ ಕಣ್ಣಿನ ದೃಷ್ಟಿ ನೋಡಲ್ಲ. So
Experience.
yes, very good, good good. Next,
Successful.
very good. ಈಗ ನಾನು ದೊಡ್ಡ ವರ್ಡ್ಸ್ ಕೊಡ್ತೀನಿ ಅಂದರೆ ಓದ್ತೀಯಾ? Yes, okay. ಈಗ ಒಂದು ಕಾರ್ಡ್ ಇದೆ, ತಗೋ ಈ ಕಾರ್ಡು ನೋಡಿ. ನೋಡಿ, ನೀವು ರಿವರ್ಸ್ ಕೊಟ್ಟರು ಕೂಡ ಅವಳು ಟರ್ನ್ ಮಾಡ್ಕೊಂಡು, ಸೊ ಅಕ್ಷರನ ಅವಳು ಕಣ್ಣಿಂದ ನೋಡಲ್ಲ, ಸುಮ್ಮನೆ ಕೈ ಅಕ್ಷರ ನೋಡಿ ಕೈ ಇಡ್ತಾಳೆ.
Never think yourself
ಹಾಂ, ಹ್ಞೂ, ನೋಡಿ.
weak.
S, correct ಇದೆ sir?
ಹಾಂ sir.
Yes, very good. Yes, very good. ನೋಡಿರಲ್ಲ ವೀಕ್ಷಕರೇ, ಈ ಮಗು ಎಷ್ಟು ಚಮತ್ಕಾರವಾಗಿ ಈ ವಿದ್ಯೆನ ಪ್ರೆಸೆಂಟೇಷನ್ ಮಾಡಿದ ನಿಮ್ಮ ಮುಂದೆಲ್ಲ. ಸೊ ತುಂಬ ಖುಷಿ ಆಯ್ತಮ್ಮ. ಓಪನ್ ಮಾಡಿ ಫೋಲ್ಡ್ರನ್ನ ನಿಧಾನವಾಗಿ ಕಣ್ಣುಗಳನ್ನು ಓಪನ್ ಬಿಡು. ಮುಂದಿನ ಭಾಗದಲ್ಲಿ ಇನ್ನೊಂದು ಮಗುವಿನ ನಾವು ಪ್ರೆಸೆಂಟೇಷನ್ ಮಾಡೋಣ. ಓಕೆ, thanks ಮಾ. ವೆರಿ ಗುಡ್. ಓಕೆ, ರೆಸ್ಟ್ ಮಾಡು. ಓಕೆ.